Family drama.
Family drama.
Wish you all the best.
ಇಷ್ಟಪಡೋರಾಗಿದ್ರೆ definitely cinema ನಿಮ್ಗೆ ಎಂಟರ್ಟೈನ್ ಮಾಡುತ್ತೆ.
ಚೇಂಜ್ ಯಾರು ಓವರ್ ಆಕ್ಟಿಂಗ್ ನೋಡಲಿಲ್ಲ, ಬಟ್ ಫ್ಯಾಬ್ಯುಲಸ್ ಆಗಿದೆ ಅಂತ ಒಂದು ಮೂವಿ.
ಫ್ಯಾಮಿಲಿ ಡ್ರಾಮಾನ ಸಿನಿಮಾ ನೋಡ್ಕೊಂಡ್ ಬರ್ತಾ ಇದ್ದೀನಿ.
ಆಸ್ಕರ್ ಬಂದಲ್ಲ ಪ್ಯಾರಾಸೈಟ್ ಮೂವಿ, ಆ ಆ ಸೀಕ್ವೆನ್ಸ್ ಎಲ್ಲ ನೆನಪಾಗುತ್ತೆ. ಅಂದರೆ ಅಷ್ಟು ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದರೆ ತುಂಬ ನಗಿಸ್ಕೊಂಡು ಹೋಗ್ತಾರೆ. ಯಾರ್ಯಾರು ಬ್ಲ್ಯಾಕ್ ಹ್ಯೂಮರ್ ಇಷ್ಟ ಆಗುತ್ತೋ ದಯವಿಟ್ಟು ಈ ಸಿನಿಮಾನ ಚೂಸ್ ಮಾಡಿ.
Family drama.
Akarsh has done a fabulous job ಮೊದಲನೇ ಸಿನಿಮಾಗೆ. ಆ್ಯಂಡ್ ಇಡೀ ತಂಡಕ್ಕೆ ನಾನು ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ಈ
ಫ್ಯಾಮಿಲಿ ಡ್ರಾಮಾ ಅಂತ ಫಿಲಮ್ ನೋಡಿದೆ.
ಅಂದರೆ ಲೈಟ್ ಆಗಿರುತ್ತೆ, ಒಳ್ಳೆ ಟೈಮ್ ಪಾಸ್.
ತುಂಬಾನೇ ಮನಸ್ಸಿಗೆ ಹಿಡಿಸಿದೆ. All the best family drama.
ಅಷ್ಟೇ ಫ್ಯಾಮಿಲಿ ಡ್ರಾಮಾ.
ನಾವು ಕಾಯ್ತಿರ್ತೀವಿ, ಬೇಗ ಬಂದು ಥಿಯೇಟ್ರಲ್ಲಿ ನಮ್ಮನ್ನು ಮೀಟ್ ಮಾಡಿ.
Family drama.
Especially Abhay ಆರು ತಿಂಗಳಲ್ಲಿ ಈ ಪ್ರಾಜೆಕ್ಟ್ನ ಪುಲ್ ಆಫ್ ಮಾಡಿದ್ದಾರೆ ಅಂದರೆ ಯಂಗ್ಸ್ಟರ್ಸು ಒಂಥರ ಚಾಲೆಂಜ್ ಮಾಡ್ತಾ ಇದ್ದಾರೆ ಭಾಳ.
ಚೆನ್ನಾಗಿದೆ, ಎಲ್ಲರೂ ದಯವಿಟ್ಟು ಬಂದು ನೋಡಿ, ಬೆಂಬಲಿಸಿ ಮತ್ತು ಎಂಜಾಯ್ ಮಾಡಿ. ನಂಗೆ ತುಂಬ ಇಷ್ಟ ಆಯ್ತು ಪರ್ಸ್ನಲಿ. ನೀವೆಲ್ಲರೂ ಫ್ಯಾಮಿಲಿ ಡ್ರಾಮಾ ನೋಡಿ, ಡೆಫಿನೆಟ್ಲಿ not disappoint you.
ಮನೆ ಹತ್ರ ಇರೋ ಒಂದು ಸಿನಿಮಾಗೆ ಹೋಗಿ ದಯವಿಟ್ಟು ಫ್ಯಾಮಿಲಿ ಎಲ್ಲರೂ ಸೇರಿ ಕೂತ್ಕೊಂಡು ಆ ಸಿನಿಮಾನ ನೋಡಿ.
ದಯವಿಟ್ಟು ಎಲ್ಲರೂ ಬಂದು ಮನೆ ಮಂದಿ ಎಲ್ಲ ಕೂತು ನೋಡಿ ಎಂಜಾಯ್ ಮಾಡುವಂಥ ಸಿನಿಮಾ ಆಗಿದೆ.
Please come and watch.
ಖಂಡಿತ ನೋಡಿ family drama. It's new, ಒಂಥರ ಹೊಸ ಪ್ರಯತ್ನ, ಹೊಸ attempt, and I think it's quite fun.
ಫ್ಯಾಮಿಲಿಯಾಗಿ ಬಂದು ನೋಡಿದೀವಿ.
We all should enjoy with family.